ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ MN Sundaraj ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ 7ಕ್ಕೆ ನಿಮ್ಮ ಶಿವಮೊಗ್ಗ ನ್ಯೂಸ್ ಬ್ಯೂರೋದಲ್ಲಿ.
ಶಿವಮೊಗ್ಗದ ದಕ್ಷಿಣ ಶ್ರೀ ಮಾಯಾಪುರಧಾಮ ಇಸ್ಕಾನ್ ದೇವಾಲಯದಲ್ಲಿ ಸಂಭ್ರಮದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ಆಗಸ್ಟ್ 26ರ ಸೋಮವಾರದಂದು ನಡೆಯಲಿರುವ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ. ಜನ್ಮಾಷ್ಟಮಿಯ ವಿಶೇಷ ಕಾರ್ಯಕ್ರಮಗಳು: ಹರಿನಾಮ ಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವದ ಆರತಿ, ತೊಟ್ಟಿಲೋತ್ಸವ ಕಾರ್ಯಕ್ರಮಗಳು ನಡೆಯಲಿವೆ. ಕಾರ್ಯಕ್ರಮದ ನಂತರ ಸರ್ವರಿಗೂ ಮಹಾಪ್ರಸಾದವನ್ನು ವಿತರಣೆ ಮಾಡಲಾಗುತ್ತದೆ. ಸಮಯ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ. ಬನ್ನಿ, ಶ್ರೀ ಭಗವಾನ್ ಶ್ರೀ ಕೃಷ್ಣನ ದರ್ಶನ ಪಡೆದು ಪುನೀತರಾಗೋಣ. ಸ್ಥಳ ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, BH ರಸ್ತೆ, ಬಿದಿರೆ, ಶಿವಮೊಗ್ಗ.
ನಮಸ್ಕಾರ. ಪ್ರೊಫೆಸರ್ MN Sundaraj ಅವರ ಹಿರಿಯ ಹಾದಿ ಪುಸ್ತಕದ ಸಂಚಿಕೆಯ ಮಾಲಿಕೆಯಲ್ಲಿ ಇವತ್ತು ನಾನು ಸಂಗೀತ ಕ್ಷೇತ್ರದಲ್ಲಿ ದಂತಕಥೆಯಾದ ಬೈಜು ಬಾವ್ರ ಕುರಿತಾದಂಥ ಒಂದು ಕಥೆಯನ್ನ ನಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. 15ನೇ ಶತಮಾನದಲ್ಲಿ ಜೀವಿಸಿದ್ದ ಬೈಜು ಮಹಾನ್ ಸಂಗೀತಕಾರ. ಗ್ವಾಲಿಯರ್ನ ರಾಜ ಮಾನ್ಸಿಂಗ್ ತೋಮರ್ನ ಆಸ್ಥಾನದಲ್ಲಿ ಗಾಯಕನಾಗಿದ್ದ ಅಂತ ಇತಿಹಾಸದಲ್ಲಿ ದಾಖಲೆಯಾಗಿದೆ. ಅವನ ಜೀವನ ಬಹಳ ವಿಶೇಷವಾಗಿತ್ತು. ನಿಮ್ಗೆಲ್ಲ ಗೊತ್ತಿರ್ಬೋದು, ತಾನ್ಸೇನ್ ಅಕ್ಬರ್ ಆಸ್ಥಾನದಲ್ಲಿದ್ದಂಥ ಮಹಾನ್ ಗಾಯಕ. ಹಾಡಿದ್ರೆ ತಾನ್ಸೇನ್ ಹಾಡಿದಾಗ ಹಾಡಬೇಕು. ಶಾಸ್ತ್ರೀಯ ಸಂಗೀತಕ್ಕೆ ಅಥವಾ ಸಂಗೀತಕ್ಕೆ ಪರಿಭಾಷೆಯಾಗಿ ತಾನ್ಸೇನ್ ಇದ್ದಂಥ ಕಾಲ. ತಾನ್ಸೇನ್ ಹಾಡ್ತಾ ಇದ್ರೆ, ದೀಪಕ್ ರಾಗದಲ್ಲಿ ಹಾಡಿದ್ರೆ ದೀಪಗಳು ತಾವೇ ಬೆಳಗ್ತಾ ಇದ್ವು, ಅಥವಾ ಮೇಘಮಲಾರ್ ಹಾಡ್ತಿದ್ರೆ ಮಳೆ ಬರ್ತಾ ಇತ್ತು ಅನ್ನೋ ಒಂದು ಉತ್ಪ್ರೇಕ್ಷೆ. ಅಂದ್ರೆ ಅಷ್ಟು ತೀವ್ರತರವಾದ ಸಂಗೀತದ ಅವರ ಒಂದು ಕಲೆ ಇತ್ತು ಅನ್ನೋದು ಒಂದು ಉತ್ಪ್ರೇಕ್ಷೆಯ ಮಾತುಗಳು ಇವತ್ತಿಗೂ ಕೇಳಿ ಬರುತ್ತೆ. ಅಂತಹ ತಾನ್ಸೇನ್ ಯಾವುದೋ ಒಂದು ಸಂದರ್ಭದಲ್ಲಿ ಬೈಜು ಅವರ ತಂದೆಗೆ ಅವಮಾನ ಮಾಡಿರ್ತಾರೆ. ಅದೇ ನೋವಲ್ಲಿ ಆ ಬೈಜು ಅವ್ರ ತಂದೆ ಹೇಳಿರ್ತಾರೆ, ಮಗ ನೀನು ಮುಂದೆ ತಾನ್ಸೇನನ್ನ ಮೀರಿಸುವಂತ ಗಾಯಕ ಆಗ್ಬೇಕು ಅಂತ. ಅದೇ ನೋವಲ್ಲಿ ತಂದೆಯವರು ತೀರ್ಕೊಂಡಿರ್ತಾರೆ. ಅವಾಗ ತಂದೆಯವರ ಸಾವಿಗೆ ಕಾರಣ ತಿಳಿದಂತ ಬೈಜು ತಾನ್ಸೇನನ್ನ ಕೊಲ್ಲೇಬೇಕು, ನನ್ನ ತಂದೆಗೆ ಸಾವಿಗೆ ಕಾರಣರಾದ ತಾನ್ಸೇನನ್ನ ಕೊಲ್ಲಬೇಕು ಅಂತ ತಾನ್ಸೇನ್ ಮನೆಗೆ ಹೋದಾಗ ತಾನ್ಸೇನ್ ಅವರು ಸಂಗೀತದ ಅಭ್ಯಾಸವನ್ನ ಮಾಡ್ತಾ ಇರ್ತಾರೆ. ಅದನ್ನು ನೋಡಿದ ಬೈಜುಗೆ ಅವ್ರನ್ನ ಕೊಲ್ಲಲು ಮನಸ್ಸಾಗಲ್ಲ. ಹಾಗೆ ಬಂದು
ತಾನು ಯಾವುದೋ ರೀತಿಯಲ್ಲಿ ಸಂಗೀತ ಕಲಿಬೇಕು, ತಾನ್ಸೇನರ ಸಾಧನೆಗಿಂತ ಹೆಚ್ಚಿನ ಸಾಧನೆ ತಂದಿರಬೇಕು ಅಂತ ಹೇಳಿ, ಈ ಬಾವ್ರ ಅಂತಂದ್ರೆ ಹುಚ್ಚ ಅಂತ, ಅಂದ್ರೆ ಒಂದು ರೀತಿಯ ಭ್ರಮಣೆಗೆ, ಬುದ್ಧಿ ಭ್ರಮಣೆಗೆ ಒಳಗಾದನು. ಹಗಲು ರಾತ್ರಿ ಅನ್ನೋದೇ ಊಟ ಹಸುವನ್ನ ಮರೆತು ಸಂಗೀತದ ಒಂದು ಅಭ್ಯಾಸವನ್ನ ಬೈಜು ಮಾಡ್ತಾನೆ. ಬೈಜು ಬಾವ್ರ ಅಂತಾನೆ ಒಂದು ಅವರಿಗೆ ಜೊತೆಗೆ ಒಂದು ಹೆಸರು ಬರೋಷ್ಟು ಉನ್ಮತ್ತನಾಗಿ ಸಂಗೀತದ ಅಭ್ಯಾಸ ಮಾಡ್ತಾನೆ. ಅವನು ಸಂಗೀತ ಹಾಡ್ತಾ ಇದ್ರೆ ಕೇಳಿದವರೆಲ್ಲ ತಲ್ಲೀನರಾಗಿ ಮೈ ಮರೆತು ನಿಲ್ತಾ ಇರ್ತಾನೆ. ಒಮ್ಮೆ ಅಕ್ಬರ್ ತಾನ್ಸೇನ್ ಜೊತೆ ರಾತ್ರಿಯ ಸಂಚಾರಕ್ಕೆ ಹೊರಟಾಗ ಬೈಜು ಬಾವರ ಸಂಗೀತ ಹಾಡ್ತಾ ಇದ್ದಂತೆ. ಅಕ್ಬರ್ ಆ ಸಂಗೀತವನ್ನ ಕೇಳಿ ಅಲ್ಲೇ ತಲ್ಲೀನರಾಗಿ ರಾತ್ರಿ ಶುರುವಾದ ಸಂಗೀತ ಬೆಳಗಿನವರೆಗೂ ನಡೆದಾಗ ಅಕ್ಬರ್ ಕೇಳ್ತಾ ಕಣ್ಮುಚ್ಚಿ ಕೇಳ್ತಾ ನಿಂತಿದ್ದ. ಆಗ ಅಕ್ಬರ್ ಹೇಳ್ತಾನಂತೆ, ಇಷ್ಟು ದಿವಸ ಈ ರೀತಿಯ ಸಂಗೀತವನ್ನ ನಾನು ಕೇಳಿರ್ಲಿಲ್ಲ ತಾನ್ಸೇನ್ ಅಂದ್ರೆ. ಅವಾಗ ತಾನ್ಸೇನ್ ಹೇಳ್ತಾನಂತೆ, ಹೌದು ಮಹಾರಾಜರೇ, ನಾವು ಎಲ್ಲ ಸಂಗೀತ ನಿಮಗೆ ಸಂತೋಷ ಪಡಿಸಲು ಹಾಡ್ತೀವಿ, ನಿಮ್ಮ ಖುಷಿಗಾಗಿ ಹಾಡ್ತೀವಿ. ಆದ್ರೆ ಬೈಜು ಬಾವರ ಹಾಡ್ತಾ ಇರೋದು ತಾಯಿ ಶಾರದೆಯ ಅನುಗ್ರಹಕ್ಕೆ, ಶಾರದೆಯ ಕುರಿತಾದ ಅವನ ಭಕ್ತಿಗೆ ಸಂಗೀತವನ್ನು ಅವನ ಅರ್ಪಣೆ ಮಾಡಿದಾನೆ ಅಂತ ಹೇಳ್ತಾನೆ. ಬೈಜು ಬಾವರ ಭಾರತದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಕ್ಷೇತ್ರದಲ್ಲಿ ಒಂದು ಅಜರಾಮರ ಹೆಸರು. ನಮಸ್ಕಾರ.